ಹೇ ಗೈಸ್, ಸೊ ನನ್ನ ಚಾನಲ್ಗೆ ಎಲ್ಲರಿಗೂ welcome. So ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅನೌನ್ಸ್ಮೆಂಟ್ ಅಂತ ಹೇಳ್ತೀನಿ. ಸೊ Till April 1 ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡ್ತೀರಾ, ಸೊ ಇನ್ನು 4 ಡೇಸ್ ಇದೆ ಸೊ April 1 ಬರೋದಿಕ್ಕೆ. ಸೊ ಯಾರೆಲ್ಲ ಕನ್ಸಲ್ಟೇಷನ್ ತಗೊಳ್ಬೇಕು, ಪರ್ಸನಲ್ ರೀಡಿಂಗ್ ತಗೊಳ್ಬೇಕು ಅಂತ ಇಂಟ್ರೆಸ್ಟೆಡ್ ಇದ್ದವ್ರಿಗೆ ಸೊ ಜಸ್ಟ್ 400 ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಚಾರ್ಜಸ್ನ ಇಟ್ಟಿದ್ದೀವಿ. ಸೊ ಯಾರು ಬೇಕಾದರೂ ನನ್ನ ಕಾಂಟ್ಯಾಕ್ಟ್ ಮಾಡಿ, 400 ರುಪೀಸ್ ಪೇ ಮಾಡಿ. ಸೊ ನಿಮ್ಮ ಜಾಬ್ ರಿಲೇಟೆಡ್, ರಿಲೇಷನ್ಶಿಪ್, ಆಮೇಲೆ ನಿಮ್ಮ ಒಂದು ಮನಸ್ಸಿನಲ್ಲಿರುವಂಥ ಎಲ್ಲ ಡೌಟ್ಸ್, ಎಲ್ಲ ಒಂದು ರೀತಿಯ ಭವಿಷ್ಯಗಳು ನೀವು ತಿಳ್ಕೊಬೇಕು. ಆಫ್ಟರ್ ಯುಗಾದಿ ಏನೆಲ್ಲ ನಿಮ್ಮ ಲೈಫಲ್ಲಿ ಬದಲಾವಣೆಗಳಾಗತ್ತೆ, ನಿಮ್ಮೆಲ್ಲ doubts, relationship, marriage, career, job, so ಏನೇ ವಿಚಾರ ಇರಲಿ, ಸೊ ನಿಮ್ಗೆ ಇಂಟ್ರೆಸ್ಟೆಡ್ ಇದ್ರೆ ಸೊ ಡೆಫಿನೆಟ್ಲಿ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ. ಸೊ ಇನ್ನು 4 ಡೇಸ್ ಇದೆ April 1 ಬರೋದಕ್ಕೆ. ಸೊ 400 ರುಪೀಸ್ಗೆ ನಾವು April 1 ಹೊರಗೆ ಯಾರು ಕಾಲ್ ಮಾಡ್ತೀರಾ, ಈವನ್ April 1 ನೀವು ಕಾಲ್ ಮಾಡಿದ್ರು ಕೂಡ ಸ್ಟಿಲ್ 400 ರುಪೀಸೇ ಇರುತ್ತೆ. ಸೊ ಆಫ್ಟರ್ April 2 ಕಾಲ್ ಮಾಡಿದ್ರೆ ಈ ಒಂದು ಪ್ಯಾಕೇಜ್ ಅಮೌಂಟಲ್ಲಿ ನಾವು ಹೇಳೋದಿಲ್ಲ. ಸೊ ತುಂಬ ಜನಕ್ಕೆ ಇಷ್ಟ ಆಗ್ತಾ ಇದೆ ನಾನು ಮಾಡಿರುವಂತಹ 400 rupees consultation fees. So ಎಲ್ಲರಿಗೂ ಕನ್ವೆಂಟ್ ಆಗಲಿ, ಎಲ್ಲರೂ ತಗೊಂಡ್ಲಿ. ಸೊ ಎಲ್ಲರಿಗೂ ಕೂಡ ಅವರ ಒಂದು ರಿಲೇಶನ್ಶಿಪ್, ಕರಿಯರ್, ಮ್ಯಾರೇಜ್ ಏನೇ ಒಂದು ವಿಚಾರಗಳಿದ್ರೂ ಕೂಡ, ಡೌಟ್ಸ್ಗಳಿದ್ರೂ ಕೂಡ ನಿಮ್ಗೊಂದು ಒಳ್ಳೆ ಗೈಡೆನ್ಸ್ ಬೇಕು ಅಂದರೆ ಡೆಫಿನೆಟ್ಲಿ ಕಾಂಟ್ಯಾಕ್ಟ್ RAKSHIKA'S TAROT ಅಂತ ಹೇಳ್ತೀನಿ. ಸೊ ಇನ್ನು 4 ಡೇಸ್ ಇದೆ April 1 ಬರೋದಕ್ಕೆ. ಸೊ ಯಾರೆಲ್ಲ ಇನ್ನೂ ತಗೊಂಡಿಲ್ಲ ಪರ್ಸನಲ್ ರೀಡಿಂಗ್ ಅಥವಾ ಇಂಟ್ರೆಸ್ಟ್ ಇದ್ರೆ, only if you are interested, so it is not something like, so ತುಂಬಾ ಜನ ಕಮೆಂಟ್ ಮಾಡಿದ್ದೀರಾ, ಅದು ಕೂಡ ತುಂಬಾ ಕೆಲವೊಬ್ರು. ಸೊ 400 ರುಪೀಸಲ್ಲಿ ಏನು ಹೇಳಕ್ಕಾಗತ್ತೆ ಅಂತ. ಸೊ ನಮ್ಮ ಕೈಯಲ್ಲಿ ಆದಷ್ಟು ಕಡಿಮೆ ಮಾಡ್ತೀವಿ ಫೀಸು ಮುಂದೆ ಬರುವಂಥ ದಿನಗಳಲ್ಲಿ. ಸೊ ನಾವು it is 400 ಅಂತ ಹೇಳ್ತೀನಿ. ಸೊ ಇಂಟ್ರೆಸ್ಟ್ ಇದೆ ಡೆಫಿನೆಟ್ಲಿ ತಗೊಳ್ಳಿ ಆ್ಯಂಡ್ ಎಲ್ಲರೂ ಕೂಡ ರಿಕನೆಕ್ಟ್ ಆಗಿ ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸಾರಿ. ಸೊ ಈ ಒಂದು ವಿಡಿಯೋ ಯಾರ್ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದ್ರೆ, ಸ್ಪೆಷಲಿ ಯಾರೆಲ್ಲ No Contact situation ಅಲ್ಲಿ ಇದ್ದೀರಾ, ಯಾರೆಲ್ಲ ನಿಮ್ಮ ವ್ಯಕ್ತಿ ಜೊತೆಗೆ ಸಂಪರ್ಕ ಇಲ್ಲ, ಅವ್ರು ನಿಮ್ ಜೊತೆಗೆ ಮಾತಾಡ್ತಾ ಇಲ್ಲ, ಆ ಒಂದು ವ್ಯಕ್ತಿ ನಿಮ್ಮನ್ನ ಬ್ಲಾಕ್ ಮಾಡಿದ್ದಾರೆ ಅಂತ ಅಂದ್ರೆ ಈ ಒಂದು ವಿಡಿಯೋ ಅಂತ ಹೇಳ್ತೀನಿ. ಸೊ ಕಾನ್ಸೆಪ್ಟ್ ಏನು ಅಂತ ಅಂದ್ರೆ, ನಿಮ್ಮ ಪಾರ್ಟ್ನರ್ ಮುಂದೆ ಬರುವಂತಹ ದಿನಗಳಲ್ಲಿ No Contact ಅಲ್ಲಿ ಏನಿದ್ದಾರೆ, ಆ ಒಂದು ವ್ಯಕ್ತಿ ನಿಮ್ಮನ್ನ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರ, ಥಿಂಕ್ ಮಾಡ್ತಾರ, ಈ ಒಂದು ಕನೆಕ್ಷನ್ ಅಲ್ಲಿ ಏನೆಲ್ಲ ಬದಲಾವಣೆಗಳಾಗತ್ತೆ ಅನ್ನೋದು ಇದ್ರ ಬಗ್ಗೆ ಇರುತ್ತೆ. ಸೊ ತುಂಬಾ ಜನ No Contact ಅಲ್ಲಿ ಇದ್ದಾರೆ, ಬ್ಲಾಕ್ ಮಾಡಿದ್ದಾರೆ ಮ್ಯಾಮ್, ನಮ್ಮ ಪಾರ್ಟ್ನರ್ ಏನ್ ಫೀಲ್ ಮಾಡ್ತಿದ್ದಾರೆ, ಏನ್ ಯೋಚನೆ ಮಾಡ್ತಿದ್ದಾರೆ, ಅವ್ರು ನಮ್ ನೆನಪಾಗತ್ತಾ, ಎಲ್ಲವೂ ಕೂಡ ತಿಳಿಸ್ಕೊಡಿ ಅಂತ ಕೇಳಿದ್ರಿ. ಸೊ ಫೈನಲಿ ಈ ಒಂದು ವಿಡಿಯೋ ನಿಮ್ಗಾಗಿ ಅಂತ ಹೇಳ್ತಾ, ಸೊ ಎಲ್ಲರೂ ಕೂಡ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಡೆಫಿನೆಟ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಓಕೆ ಗೈಸ್, ಇವಾಗ ನೋಡೋಣ ಯಾರೆಲ್ಲ No Contact situation ಅಲ್ಲಿ ಇದ್ದೀರಾ, ನಿಮ್ಮ ಪಾರ್ಟ್ನರ್ ನಿಮ್ಮ ಒಂದು ವಿಚಾರದಲ್ಲಿ ಏನು ಯೋಚನೆ ಮಾಡ್ತಿದ್ದಾರೆ, ನಿಮ್ಮ ನೆನಪು ಅವ್ರಿಗೆ ಕಾಡ್ತಾ ಇದೆಯಾ, ಮುಂದೆ ಬರುವಂತ ದಿನಗಳಲ್ಲಿ ಏನೆಲ್ಲ ಬದಲಾವಣೆಗಳಾಗತ್ತೆ ಒಂದು ಕನೆಕ್ಷನ್ ಅಲ್ಲಿ, ಈ ಒಂದು ರಿಲೇಶನ್ಶಿಪ್ ಅಲ್ಲಿ ಅನ್ನೋದನ್ನ ನೋಡೋಣ. Let's begin. So bottom of the card Page of Wands ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರ, Page of Wands, Nine of Cups, World card, Fool card, okay, Seven of Pentacles, Seven of Swords, Two of Wands, Justice ಮತ್ತೆ Three of Cups. Okay guys, so ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ, ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ No Contact situation ಸರಿ ಹೋಗತ್ತಾ, ಹೀಲ್ ಆಗತ್ತಾ ಅಂದ್ರೆ absolutely yes. So World card ಇದೆ ಅಂಡ್ ಫೂಲ್ ಕಾರ್ಡ್ ಇದೆ. ಸೊ ಡೆಫಿನೆಟ್ಲಿ ನಿಮ್ಮ ಪಾರ್ಟ್ನರ್ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ, ಈ ಒಂದು situation ಹೀಲ್ ಆಗತ್ತೆ ಅಂತ ಹೇಳ್ತೀನಿ. ಅಟ್ ಪ್ರೆಸೆಂಟ್ ಈ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದಾರಾ, ಥಿಂಕ್ ಮಾಡ್ತಿದಾರಾ, ಮಿಸ್ ಮಾಡ್ಕೊಳ್ತಿದಾರಾ ಅಂತ ಅಂದ್ರೆ Seven of Pentacles ಇದೆ. So definitely this person is thinking about you and definitely this person is missing about you ಅಂತ ಹೇಳ್ತೀನಿ. So two of Wands ಮತ್ತೆ Seven of Pentacles ಏನ್ ಹೇಳ್ತಿದೆ ಅಂತ ಅಂದ್ರೆ, ಈ ಒಂದು ವ್ಯಕ್ತಿ ನಿಮ್ಮನ್ನ ಅಟ್ this moment, ಈ ಒಂದು situation ಅಲ್ಲಿ, ಈ ಒಂದು ಸಂದರ್ಭದಲ್ಲಿ ನಿಮ್ಮ ನೆನಪುಗಳು ಅವ್ರಿಗೆ ಡೆಫಿನೆಟ್ಲಿ ಕಾಡ್ತಾ ಇದೆ. ಅಂಡ್ ಆ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾನೇ ಮಿಸ್ ಮಾಡ್ತಿದ್ದಾರೆ, ನಿಮ್ಮ ಬಗ್ಗೆ ತುಂಬಾನೇ ಯೋಚನೆ ಮಾಡ್ತಿದ್ದಾರೆ. ಸೊ ಏನ್ ಯೋಚನೆ ಮಾಡ್ತಿದ್ದಾರೆ ಅನ್ನೋದಾದ್ರೆ ಡೆಫಿನೆಟ್ಲಿ ನಾವು ರಿಲೇಶನ್ಶಿಪ್ ಅಲ್ಲಿ ಇದ್ದಾಗ ನಮ್ಮಿಬ್ರ ಮಧ್ಯೆ ಏನೆಲ್ಲ ನಡೆದಿದೆ ಅದೆಲ್ಲದ್ರ ಒಂದು ಮೆಮೊರೀಸ್ ಈ ಒಂದು ವ್ಯಕ್ತಿ ರಿಕನೆಕ್ಟ್ ಮಾಡ್ಕೊಂಡು ಈ ಒಂದು ವ್ಯಕ್ತಿ ತುಂಬಾನೇ ಎಮೋಷನಲ್ ಆಗ್ತಿದ್ದಾರೆ ಅಂತ ಹೇಳ್ಬೋದು. ಸೊ ಡೆಫಿನೆಟ್ಲಿ ನೀವು ಎಷ್ಟು ಈ ಒಂದು ವ್ಯಕ್ತಿಗೋಸ್ಕರ ಯೋಚನೆ ಮಾಡ್ತಾ ಇದ್ರ, ಈ ಒಂದು ವ್ಯಕ್ತಿ ನನ್ನ ಲೈಫಲ್ಲಿ ಬರ್ಲಿ, ಮ್ಯಾನಿಫೆಸ್ಟೇಷನ್ ಏನ್ ಮಾಡ್ತಾ ಇದ್ರ, so definitely this person is also manifesting you ಅಂತ ಹೇಳ್ಬೋದು. ಈ ಒಂದು ವ್ಯಕ್ತಿನೂ ಕೂಡ ನಿಮ್ಮನ್ನ ಮ್ಯಾನಿಫೆಸ್ಟ್ ಮಾಡ್ತಿದ್ದಾರೆ, ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ, ಥಿಂಕ್ ಮಾಡ್ತಿದ್ದಾರೆ, ನಮ್ಮಿಬ್ರ ಮಧ್ಯೆ ಆದಷ್ಟು ಬೇಗ ಎಲ್ಲ ಸರಿ ಹೋಗ್ಲಿ ಅಂತ ಇವರು ಕೂಡ ಪ್ರಾರ್ಥನೆಗಳನ್ನ ಮಾಡ್ಕೊಳ್ತಿದ್ದಾರೆ. ಸೊ ಈ ಒಂದು ವ್ಯಕ್ತಿ ಏನಕ್ಕೆ ನಿಮ್ಮನ್ನ ಬ್ಲಾಕ್ ಮಾಡಿದ್ದಾರೆ ಅಂದ್ರೆ because of ego. So ಈ ಒಂದು ವ್ಯಕ್ತಿಗೆ ತುಂಬಾ ಈಗೋ ಇದೆ, ಆಟಿಟ್ಯೂಡ್ ಇದೆ, ತುಂಬಾನೇ ಡಾಮಿನೇಟಿಂಗ್ ಕ್ಯಾರೆಕ್ಟರ್ ಅಂತ ಹೇಳ್ಬೋದು. ಸೊ ಇವ್ರು ಹೇಳಿದ್ದೇ ವೇದವಾಕ್ಯ, ಇವ್ರು ಹೇಳಿದ್ ನೀವು ಕೇಳಬೇಕು, ನಿಮ್ಮನ್ನ ಕಂಟ್ರೋಲ್ ಮಾಡ್ಬೇಕು ಅಂತ ಹೇಳಿ ಈ ಒಂದು ವ್ಯಕ್ತಿ ನಿಮ್ಮನ್ನ ಒಂದು ಸಿಲಿ ರೀಸನ್ಗೆ ನೋ ಕಾಂಟ್ಯಾಕ್ಟ್ಗೆ ಬಂದಿದ್ದಾರೆ, ಬ್ಲಾಕ್ ಮಾಡಿದ್ದಾರೆ. ಬಿಟ್ರೆ ಆ ಒಂದು ಹಿಂದೆ ನಿಮ್ಮ ವ್ಯಕ್ತಿ ಏನೂ ಕೂಡ ನಿಮ್ಮ ಜೊತೆಗೆ ಚೀಟಿಂಗ್ ಅಥವಾ ಅವರೇನ್ ನಿಮ್ಮನ್ನ ಬಿಟ್ಟು ಕಂಪ್ಲೀಟ್ ಆಗಿ ಮೂವ್ ಆಗಿದ್ದಾರೆ ಅಂತ ಹೇಳಕ್ಕಾಗಲ್ಲ. ಬಟ್ ಈ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ, ಥಿಂಕ್ ಮಾಡ್ತಿದ್ದಾರೆ. ತುಂಬಾ ತುಂಬಾ ಈ ಒಂದು ಮೊಮೆಂಟ್ ಅಲ್ಲಿ ನಿಮ್ಮನ್ನ ತುಂಬಾನೇ ಮಿಸ್ ಮಾಡ್ಕೊಳ್ತಾ ತುಂಬಾನೇ ಎಮೋಷನಲ್ ಆಗ್ತಿದ್ದಾರೆ. ಏನಕ್ಕೆ ಎಮೋಷನಲ್ ಆಗ್ತಿದ್ದಾರೆ ಅಂದ್ರೆ, ನಿಮ್ಮ ಜೊತೆಗೆ ಅಷ್ಟೆಲ್ಲ ಒಡನಾಟಗಳು ಇದ್ಕೊಂಡು ಈ ಒಂದು ವ್ಯಕ್ತಿ ಇವಾಗ ನಿಮ್ಮ ಜೊತೆಗೆ No Contact ಆಗಿರೋದಕ್ಕೆ ಸೊ ಈ ಒಂದು ವ್ಯಕ್ತಿಗೆ ತುಂಬಾನೇ ಫೀಲ್ ಆಗ್ತಾ ಇದೆ, ಹರ್ಟ್ ಆಗ್ತಾ ಇದೆ, ಪೇನ್ ಆಗ್ತಾ ಇದೆ. ಸೊ ನನ್ನ ವ್ಯಕ್ತಿನ ನಾನು ಬ್ಲಾಕ್ ಮಾಡ್ಬಿಟ್ಟೆ, ನನ್ನ ವ್ಯಕ್ತಿ ಜೊತೆಗೆ ನಾನು ಮಾತಾಡ್ತಾ ಇಲ್ಲ, ಇವ್ರ ಜೊತೆಗೆ ನಾನು ಆದಷ್ಟು ಬೇಗ ಮಾತಾಡಬೇಕು, ರಿಕನೆಕ್ಟ್ ಆಗಬೇಕು, ಕಮ್ಯುನಿಕೇಟ್ ಮಾಡಬೇಕು, ಸಂಪರ್ಕ ಮಾಡಬೇಕು ಅಂತ ಇವ್ರಿಗೆ ತುಂಬಾ ಆಸೆ ಇದೆ. ಸೊ ವರ್ಲ್ಡ್ ಕಾರ್ಡ್ ಇದೆ, ಅವರ ಒಂದು ಇಡೀ ಸರ್ವಸ್ವನೇ ನೀವು. ಸೊ ತುಂಬಾನೇ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಮಾಡ್ತಾ ನಿಮ್ಮಂತ ವ್ಯಕ್ತಿನ ಕಳ್ಕೊಳಕ್ ಈ ಒಂದು ವ್ಯಕ್ತಿಗೆ ಇಷ್ಟ ಇಲ್ಲ. ಯಾಕಂತ ಅಂದ್ರೆ ಈ ಒಂದು ವ್ಯಕ್ತಿಗೋಸ್ಕರ ನೀವು ತುಂಬಾನೇ ಸ್ಯಾಕ್ರಿಫೈಸ್ ಮಾಡಿದ್ರೆ ನಿಮ್ಮ ಜೀವನದಲ್ಲಿ ಎಲ್ಲವೂ ಕೂಡ ಈ ಒಂದು ವ್ಯಕ್ತಿಗೆ ನೀವು ಕೊಟ್ಟಿದ್ದೀರಾ. ಸೊ ಹೀಗಾಗಿ ಈ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಮಾಡ್ತಾ ತುಂಬಾ ತುಂಬಾನೇ ಫೀಲ್ ಮಾಡ್ಕೊಳ್ತಿದ್ದಾರೆ, ತುಂಬಾನೇ ಹರ್ಟ್ ಆಗ್ತಾ ಇದೆ ಈ ಒಂದು ವ್ಯಕ್ತಿಗೆ. ಸೊ ಯಾವ ತರ ಹರ್ಟ್ ಆಗ್ತಿದೆ ಅನ್ನೋದನ್ನ ಇವ್ರು ಯಾರ ಹತ್ರನೂ ಎಕ್ಸ್ಪ್ರೆಸ್ ಮಾಡೋದಿಕ್ ಆಗ್ತಾ ಇಲ್ಲ. ಸೊ ಡೆಫಿನೆಟ್ ಆಗಿ ಜೆನ್ಯೂನ್ ಆಗಿ ಆನೆಸ್ಟಿ ಆಗಿ ಹೇಳ್ಬೇಕು ಅಂತಂದ್ರೆ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಮತ್ತೆ ರಿಸ್ಟಾರ್ಟ್ ಮಾಡಬೇಕು ಕನೆಕ್ಷನ್ ನ, ಮತ್ತೆ ನ್ಯೂ ಬಿಗಿನಿಂಗ್ಸ್ ಆಗಬೇಕು, ಹೊಸ ಚಾಪ್ಟರ್ನ ಓಪನ್ ಮಾಡಬೇಕು ನನ್ನ ವ್ಯಕ್ತಿ ಜೊತೆಗೆ. ಆದಷ್ಟು ಬೇಗ ನಾವಿಬ್ರು ಚೆನ್ನಾಗಿ ಒಂದಾಗಿ ಸೆಲೆಬ್ರೇಟ್ ಮಾಡಬೇಕು, ನಮ್ಮ ಸಂಬಂಧವನ್ನ ಸೆಲೆಬ್ರೇಟ್ ಮಾಡಬೇಕು. ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿ ಯಾವಾಗ ಕಾಂಟ್ಯಾಕ್ಟ್ ಮಾಡ್ತಾರೆ, ಯಾವಾಗ ನಿಮ್ಮನ್ನ ಅನ್ಬ್ಲಾಕ್ ಮಾಡ್ತಾರೆ ಅಂತ ಅಂದ್ರೆ, ಸೊ ವಿತ್ ಇನ್ 3 ವೀಕ್ಸ್ ಅಥವಾ 3 ಅವರ್ಸ್ ಅಥವಾ 3 ಡೇಸ್ 3 ಮಂತ್ಸ್ ಒಳಗಡೆ ಈ ಒಂದು ವ್ಯಕ್ತಿ ನಿಮ್ಮನ್ನ ಅನ್ಬ್ಲಾಕ್ ಮಾಡ್ತಾರೆ ಅಂತ ಹೇಳ್ತೀನಿ. ಸೊ ಈ ತರ ಒಂದು ಟೈಮ್ ಲೈನ್ ತಗೊಳ್ಳಿ, 3 ಅವರ್ಸ್ 3 ಡೇಸ್ ಅಥವಾ 3 ಮಂತ್ಸ್ ಒಳಗಡೆ this person will contact you ಅಂತ ಹೇಳ್ಬೋದು. Because ಆ ಎನರ್ಜೀಸ್ ನಂಗೆ ಕಾಣಿಸ್ತಾ ಇದೆ. ನಿಮ್ಮ ಜೊತೆಗೆ ಮತ್ತೆ ರಿಕನೆಕ್ಟ್ ಆಗಿ ಯಾರೆಲ್ಲ ನಿಮ್ಮ ಕನೆಕ್ಷನ್ ಇಂದ ಸಪ್ರೇಟ್ ಆಯ್ತು, ದೂರ ಆಗೋದ್ರು ಅಂತ ಯಾರೆಲ್ಲ ಸಪ್ರೇಟ್ ಆಗಿ ಅವರು ಪಾರ್ಟಿ ಮಾಡ್ತಿದ್ದಾರೆ ನಿಮ್ಮನ್ನ ಸಪ್ರೇಷನ್ ನ ನೋಡಿ, ಸೊ ಆ ಒಂದು ವ್ಯಕ್ತಿಗಳ ಮುಂದೆ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಓಡಾಡ್ಬೇಕು, ಸುತ್ತಾಡ್ಬೇಕು, ಅವ್ರಿಗೆಲ್ಲ ಹೊಟ್ಟೆ ಉರಿಸ್ಬೇಕು, ಪಾರ್ಟಿ ಮಾಡ್ಬೇಕು, ನಮ್ಮ ಕನೆಕ್ಷನ್ ನ ಸೆಲೆಬ್ರೇಟ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. So this is what I am getting energy. So ನೀವು ನಿಮ್ಮ ಪಾರ್ಟ್ನರ್ನ ಬಿಟ್ಟು ಹೋದ್ಮೇಲೆ ಅಥವಾ ಈ ಒಂದು ವ್ಯಕ್ತಿಯಿಂದ ನೀವೇನಾದ್ರೂ No Contact ಅಲ್ಲಿ ಏನಿದ್ದೀರಾ ಅಟ್ ಪ್ರೆಸೆಂಟ್, ಅವರ ಸುತ್ತಮುತ್ತ ಇರುವಂತ ವ್ಯಕ್ತಿಗಳು ಅಥವಾ ನಿಮಗೆ ಗೊತ್ತಿರುವಂತ ಸರ್ಕಲ್ ಅಲ್ಲಿ ತುಂಬಾ ಜನ ಅದಕ್ಕೆ ಸೆಲೆಬ್ರೇಟ್ ಮಾಡಿರ್ಬೋದು. ಅದು ನಿಮ್ಮ ವ್ಯಕ್ತಿಗೆ ಗೊತ್ತಾಗಿ ತುಂಬಾನೇ ಆಶ್ಚರ್ಯ ಆಗ್ತಾ ಇದೆ, ಶಾಕಿಂಗ್ ಆಗ್ತಿದೆ. ಈ ಒಂದು ಸಪರೇಷನ್ ಪೀರಿಯಡ್ ಅಥವಾ No Contact ಅಲ್ಲಿ ಏನಿದ್ದೀರಾ ಇವಾಗೆಲ್ಲ ಒಂದು ಈ ಒಂದು ಟೈಮ್ ಲೈನ್ ಅಲ್ಲಿ ನಿಮ್ಮ ವ್ಯಕ್ತಿಗೆ ಯಾರ್ಯಾರು ಹೆಂಗೆ ಹೆಂಗೆ, ಯಾರು ರಿಯಲು, ಯಾರು ಫೇಕು, ಯಾರು ನನ್ನವರು, ಯಾರು ನನ್ನವರಲ್ಲ ಅನ್ನೋದೆಲ್ಲ ಒಂದು ಬದಲಾವಣೆಗಳು ಅವ್ರ ಲೈಫಲ್ಲಿ ನೋಡ್ಬಿಟ್ಟಿದ್ದಾರೆ. ಸೊ ಹೀಗಾಗಿ ಅವ್ರ ಲೈಫಲ್ಲಿ ಯಾರಾದ್ರೂ ಒಂದು ಜೆನ್ಯೂನ್ ವ್ಯಕ್ತಿ ಇದ್ದಾರೆ, ಒಂದು ಇಂಪಾರ್ಟೆಂಟ್ ವ್ಯಕ್ತಿ ಇದ್ದಾರೆ, ಅವ್ರಿಗೋಸ್ಕರ ಯಾರಾದ್ರೂ ಅವ್ರನ್ನ ಇಷ್ಟಪಡ್ತಿದ್ದಾರೆ, ಪ್ರೀತಿ ಮಾಡ್ತಿದ್ದಾರೆ, ಕೇರ್ ಮಾಡ್ತಿದ್ದಾರೆ ಅಂದ್ರೆ ಅವ್ರ ಲೈಫಲ್ಲಿ ನೀವು ಮಾತ್ರ ಅಟ್ ಪ್ರೆಸೆಂಟ್ ಅಂತ ಹೇಳ್ತೀನಿ. ಸೊ ಈ ತರ ಎಲ್ಲ ಯೋಚನೆ ಮಾಡ್ತಾ ಮಾಡ್ತಾ this person feel very sad.
ಈ ಒಂದು ವ್ಯಕ್ತಿ ದುಡುಕ್ಬಿಟ್ಟೆ ನಾನು, ಸೊ ಈ ಥರ ನಾನು ಮಾಡಬಾರ್ದಾಗಿತ್ತು, ಆದಷ್ಟು ಬೇಗ ರಿಕನೆಕ್ಟ್ ಮಾಡ್ಕೊಳ್ಬೇಕು ಅನ್ನೋದು ಈ ಒಂದು ವ್ಯಕ್ತಿ ತಲೆನಲ್ಲಿ ತುಂಬಾನೇ ಓಡ್ತಾ ಇದೆ. ಸೊ ನೈನ್ ಆಫ್ ಕಪ್ಸ್ ಇದೆ. ಸೊ ನಿಮ್ಮ ಜೊತೆಗೆ ಮಾತಾಡಿ ಎಲ್ಲ ಸರಿಪಡಿಸ್ಕೊಂಡು ಆದಷ್ಟು ಬೇಗ ಫ್ಯಾಮಿಲಿ ಮಾಡ್ಕೊಳ್ಬೇಕು, ಯಾರೆಲ್ಲ ಇನ್ನೂ ಮದುವೆ ಆಗಿಲ್ಲ ಫ್ಯಾಮಿಲಿ ಮಾಡ್ಕೊಳ್ಬೇಕು ಅಂತ ಇದ್ದಾರೆ. ಸೊ ಇನ್ನು ನಿಮ್ಮನ್ನ ತುಂಬಾ ಮಿಸ್ ಮಾಡ್ತಾ ಮಾಡ್ತಾ this person feel very much emotional. ಯಾಕಂತಂದ್ರೆ ಇಷ್ಟು ದಿನಗಳ ಕಾಲ ನಿಮ್ಮ ಜೊತೆಗೆ ಇದ್ಕೊಂಡು ನಿಮ್ಮ ಪ್ರೀತಿ ಬೆಲೆನ ಅವ್ರಿಗೆ ಗೊತ್ತಾಗಿರ್ಲಿಲ್ಲ. ಬಟ್ ಇವಾಗ No Contact ಹೋಗಿ ಒಂದು ವ್ಯಕ್ತಿ ಸಂಕಟ ಪಡ್ತಿದ್ದಾರೆ. So definitely this person is thinking about you. So ಏನೆಲ್ಲ ನಿಮ್ಗೆ ಡೌಟ್ಸ್ ಇದೆ ಅದೆಲ್ಲಾನು ಕೂಡ ಈ ಒಂದು ವ್ಯಕ್ತಿ ಕ್ಲಿಯರ್ ಮಾಡ್ತಾರೆ. ನಿಮ್ಗೆ ಏನೆಲ್ಲ ಪ್ರಶ್ನೆಗಳಿದೆ ನಿಮ್ಮ ಮನಸ್ಸಿನಲ್ಲಿ, ಲೈಕ್ ನನ್ನ ವ್ಯಕ್ತಿ ನನ್ನ ಇಷ್ಟಪಡ್ತಾ ಇದ್ದಾರಾ, ಪ್ರೀತಿ ಮಾಡ್ತಾ ಇದ್ದಾರಾ, ಲಾಯಲ್ ಆಗಿದ್ದಾರಾ, ಜೆನ್ಯೂನ್ ಆಗಿದ್ದಾರಾ, ಆನೆಸ್ಟಿ ಆಗಿದ್ದಾರಾ, ನಿಮ್ಮೆಲ್ಲಾ ಪ್ರಶ್ನೆಗಳಿಗೆ ಈ ಒಂದು ವ್ಯಕ್ತಿ ಬಂದಾಗ ನಿಮ್ಗೆ ಉತ್ತರಗಳು ಸಿಗತ್ತೆ. ಸೊ ಡೆಫಿನೆಟ್ಲಿ ಆನೆಸ್ಟಿ ಆಗಿದ್ದಾರೆ, ಲಾಯಲ್ ಆಗಿದ್ದಾರೆ, ಅದ್ರಲ್ಲಿ ಯಾವುದೇ ರೀತಿ ಎರಡು ಮಾತಿಲ್ಲ. Because this person feel very much proud about you. So ಏನೇ ಬಂದ್ರು ನನ್ನ ವ್ಯಕ್ತಿ ನನ್ನ ಬಿಟ್ಕೊಟ್ಟಿಲ್ಲ ಎಲ್ಲೂ, ಸೊ ನನ್ನ ಬಗ್ಗೆ ಎಲ್ಲೂ ಕೂಡ ಕೆಟ್ಟದಂಗೆ ಮಾತಾಡಿಲ್ಲ, ಗೋಸ್ಟ್ ಮಾಡಿಲ್ಲ, ನನ್ನ ವ್ಯಕ್ತಿ ನನ್ನ ಜೊತೆಗೆ ನಿಯತ್ತಾಗಿದ್ದಾರೆ, ಲಾಯಲ್ ಆಗಿದ್ದಾರೆ ಅನ್ನೋದೆಲ್ಲ ಈ ಒಂದು ವ್ಯಕ್ತಿಗೆ ಗೊತ್ತಾದ್ಮೇಲೆ ಡೆಫಿನೆಟ್ಲಿ ನಿಮ್ಮನ್ನ ಬಿಟ್ಟಿರೋದಕ್ಕೆ ಆಗ್ತಾ ಇಲ್ಲ. ಸೊ No Contact ಆಗಿರೋದಕ್ಕೇನೆ ನಿಮ್ಮ ಬಗ್ಗೆ, ನಿಮ್ಮ ಪ್ರೀತಿ ಬಗ್ಗೆ ಇಷ್ಟೆಲ್ಲ ರಿಯಲೈಸೇಷನ್ ಆಗ್ತಿದೆ ಈ ಒಂದು ವ್ಯಕ್ತಿಗೆ. ಸೊ ನಾನ್ ತಪ್ಪು ಮಾಡ್ಬಿಟ್ಟೆ, ಇಂಥ ವ್ಯಕ್ತಿನ ಕಳ್ಕೊಬಾರ್ದು, this person feels my heart. So ಇದೆಲ್ಲ ಯೋಚನೆ ಮಾಡ್ತಿದ್ದಾರೆ. ಸೊ ಅವ್ರಿಗೆ ಅಟ್ ಪ್ರೆಸೆಂಟ್ ಸಾರಿ ಕೇಳಬೇಕು, ಅಪಾಲಜಿ ಕೇಳಬೇಕು, ಅವ್ರೇನೆಲ್ಲ ನಿಮ್ಗೆ ಹರ್ಟ್ ಮಾಡಿದ್ದಾರೆ, ಮಾತಾಡಿದ್ದಾರೆ, ಬ್ಯಾಡ್ ವರ್ಡ್ಸ್ ಯೂಸ್ ಮಾಡಿದ್ದಾರೆ, ಅದೆಲ್ಲದಕ್ಕೂ ಸಾರಿ ಕೇಳಬೇಕು, ಅಪಾಲಜಿ ಕೇಳಬೇಕು, ನನ್ನ ಕ್ಷಮಿಸಿ ಅಂತ ಕೇಳಬೇಕು ಅಂತ ಅವರ ಮನ್ಸಾರೆ ಅವರು ಥಿಂಕ್ ಮಾಡ್ತಾ ಮಾಡ್ತಾ this person is crying at a corner ಅಂತ ಹೇಳ್ತೀನಿ. ಸೊ ತುಂಬಾನೇ ಅವ್ರಿಗೆ ದುಃಖ ಆಗ್ತಾ ಇದೆ. ಆ ದುಃಖನ ಯಾರ ಹತ್ರನೂ ಹೇಳ್ಕೊಳಕ್ ಆಗ್ತಾರ, ಬಿಡೋದಿಕ್ ಆಗ್ತಾರ, ಸಂಕಟ ಅನುಭವಿಸ್ತಾ ಇದ್ದಾರೆ. ಸೊ ಯಾಕಂತ ಅಂದ್ರೆ ಅವರು ಇಷ್ಟು ದಿನಗಳ ಕಾಲ ಏನ್ ಡಿಸ್ಟೆನ್ಸ್ ಅಲ್ಲಿ ಇದ್ರು, ಏನೆಲ್ಲ No Contact ಅಲ್ಲಿ ಇದ್ದಾರೆ. ಸೊ ಅವ್ರು ಅನ್ಕೊಂಡೇ ಇರ್ಲಿಲ್ಲ ಒಂದಲ್ಲ ಒಂದು ದಿನ ನನ್ನ ಪಾರ್ಟ್ನರ್ ಜೊತೆಗೆ ನಾನು ಮಾತು ಬಿಡ್ತೀನಿ ಅಂತ. ಯಾಕಂದ್ರೆ ಅಷ್ಟು ಮಟ್ಟಿಗೆ ನಿಮ್ಮನ್ನ ಅವ್ರು ಹಚ್ಕೊಂಡಿದ್ದಾರೆ, ಪ್ರೀತಿ ಮಾಡಿದ್ದಾರೆ. ಸೊ ಎಲ್ಲಿ ಪ್ರೀತಿ ಇರುತ್ತೆ, ಲಾಯಲ್ಟಿ ಇರುತ್ತೆ, ಎಲ್ಲಿ ರೆಸ್ಪೆಕ್ಟ್ ಇರುತ್ತೆ, ಎಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ, ಅಲ್ಲಿ ಯಾವಾಗ್ಲೂ ಕೂಡ ಜಗಳ ಇರುತ್ತೆ, ಅಪ್ಸ್ ಅಂಡ್ ಡೌನ್ಸ್ ಇರುತ್ತೆ, ಕಾಂಪ್ಲಿಕೇಶನ್ಸ್ ಇರುತ್ತೆ. So this is all common factor in a healthy relationship. But ಈ ಒಂದು ವ್ಯಕ್ತಿಗೆ ಅನಿಸ್ತಾ ಇದೆ ನಾನ್ ಮಾಡಿದ್ದೆ ತಪ್ಪು ಅಂದ್ರೆ ಅವ್ರಿಗೆ ಅರ್ಥ ಆಗಿದೆ ಈ ಒಂದು ಕನೆಕ್ಷನ್ ಅಲ್ಲಿ ಅವ್ರು ಸರಿಗಿದ್ದಾರೆ, ನಂದೇ ತಪ್ಪು, ನಂದೇ ಈಗೋ ಆಟಿಟ್ಯೂಡ್ ಇಂದ ಇವತ್ತು ಒಂದೊಳ್ಳೆ ಪ್ರೀತಿನ ಕಳ್ಕೊಂತಾ ಇದ್ದೀನಿ. ಸೊ ಇದನ್ನ ನಾನು ಇವತ್ತು ತಿದ್ಕೊಂಡಿಲ್ಲ ಅಂದ್ರೆ ಈ ಒಂದು ವ್ಯಕ್ತಿ ನನ್ನ ಕಂಪ್ಲೀಟ್ ಆಗಿ ಬಿಟ್ಟು ಹೋಗ್ಬಿಡ್ತಾರೆ ಅನ್ನೋ ಭಯ ಈ ಒಂದು ವ್ಯಕ್ತಿಗೆ ಡೆಫಿನೆಟ್ ಆಗಿ ಕಾಡ್ತಾ ಇದೆ. ಬಟ್ ಪೇಜ್ ಆಫ್ ವ್ಯಾಂಡ್ಸ್ ಇರೋದ್ರಿಂದ this person is attracted by you ಅಂತ ಹೇಳ್ತೀನಿ. ಸೊ ನಿಮ್ಮನ್ನ ನೋಡ್ತಾ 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 ಈ ಒಂದು ವ್ಯಕ್ತಿ ತುಂಬಾನೇ ಅಟ್ರಾಕ್ಟ್ ಆಗ್ಬಿಡ್ತಾರೆ. ಸೊ ಅಟ್ರಾಕ್ಟ್ ಆದಾಗ ನೀವು ಅವರು ಎಲ್ಲಾ ಕೆಲಸಗಳನ್ನು ಬಿಟ್ಟು ನಿಮ್ ಜೊತೆಗೆ ಮಾತಾಡ್ಬೇಕು, ನಿಮ್ಮ ಜೊತೆಗೆ ಟೈಮ್ ಸ್ಪೆಂಡ್ ಮಾಡ್ಬೇಕು, ನಿಮ್ಮ ಜೊತೆನೆ ಇಡೀ ದಿನ ಇರಬೇಕು ಹೋಲ್ ನೈಟ್ ನಿಮ್ ಜೊತೆಗೆ ಇರಬೇಕು, ಹೋಲ್ ಡೇ ನಿಮ್ ಜೊತೆನೇ ಇರಬೇಕು ಅಂತ ತುಂಬಾನೇ ಇವ್ರಿಗೆ ಆಸೆ ಆಗತ್ತೆ. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ಎಲ್ಲಿ ಇವ್ರ ಜೊತೆನೇ ಜಾಸ್ತಿ ಓಡಾಟ, ಅಡಿಕ್ಷನ್ ಆಗ್ಬಿಟ್ರೆ ಎಲ್ಲಿ ಅವ್ರ ಕೆಲ್ಸದ ಕಡೆ ಗಮನ ಕೊಡಲ್ಲ ಅನ್ನೋ ಒಂದು ಭಯಕ್ಕೆ, ಅವರ ಈಗೋ, ಆಟಿಟ್ಯೂಡ್, ಸೊ ಇದೆಲ್ಲಾನು ಕಾರಣ ಆಗುತ್ತೆ ಈ ಒಂದು ವ್ಯಕ್ತಿ ನಿಮ್ಮನ್ನ ಮಾತಾಡ್ಸದೇ ಇರೋದಕ್ಕೆ, No Contact ಅಲ್ಲಿ ಇರೋದಕ್ಕೆ. But definitely this person is feeling very bad and sad ಅಂತ ಹೇಳ್ತೀನಿ. ಸೊ ನೀವಿಲ್ದೆ ಇವ್ರ ಲೈಫ್ನ ಇಮ್ಯಾಜಿನ್ ಕೂಡ ಮಾಡ್ಕೊಳಕ್ಕಾಗಲ್ಲ, ಅಷ್ಟು ಮಟ್ಟಿಗೆ ಈ ಒಂದು ವ್ಯಕ್ತಿ ಅಬ್ಸೆಸ್ಡ್ ಆಗಿದ್ದಾರೆ ನಿಮ್ಮ ವಿಚಾರದಲ್ಲಿ. ಅಂಡ್ ಜೆನ್ಯೂನ್ ಆಗಿ ಇಷ್ಟಪಟ್ಟಿರೋರು ಯಾವಾಗ್ಲೂ ಕೂಡ ಹಿಂಗೆ ಮಾಡ್ತಿರ್ತಾರೆ. ಬಟ್ ಈ ಟೈಮ್ ನಿಮ್ದೇನು ತಪ್ಪಿರ್ಲಿಲ್ಲ, ಬಟ್ ಆದ್ರೂ ಕೂಡ ಈ ಒಂದು ವ್ಯಕ್ತಿ ನಿಮ್ಗೆ ಶಿಕ್ಷೆ ಕೊಟ್ಟಿದ್ದಾರೆ. ಸೊ ನಿಮಗ್ ಶಿಕ್ಷೆ ಕೊಟ್ಟಿರೋದಕ್ಕೆ ಅವರ ಶಿಕ್ಷೆನ ಅವರ ಅನುಭವಿಸ್ತಾ ಇದಾರೆ ಫಸ್ಟು. ಸೊ ನಿಮ್ಮಿಂದ ಡಿಸ್ಟೆನ್ಸ್ ಆಗಿ ನಿಮಗೆ ಶಿಕ್ಷೆ ಕೊಟ್ಟಿದ್ದಕ್ಕೆ ಈ ಒಂದು ವ್ಯಕ್ತಿ ತುಂಬಾನೇ ಕಣ್ಣಲ್ಲಿ ನೀರ್ ಹಾಕ್ತಿದ್ದಾರೆ, ಎಮೋಷನಲಿ ಆಗ್ತಿದ್ದಾರೆ, ಸ್ಯಾಡ್ ಆಗ್ತಿದೆ, ಬೇಜಾರಾಗ್ತಿದೆ. ಅವ್ರಿಗೆ ಯಾವ ತರ ಇದನ್ನೆಲ್ಲ ದುಃಖ ಹೇಳ್ಕೊಬೇಕು ಬೇರೆಯವ್ರ ಹತ್ರ, ಇದನ್ನೆಲ್ಲ ಯಾವ ತರ ಡೀಲ್ ಮಾಡೋದು ಅನ್ನೋದು ಏನು ಕೂಡ ಗೊತ್ತಾಗ್ತಾ ಇಲ್ಲ. But this person is very much blank, confused. ಯಾವ ತರ ಸ್ಟೆಪ್ ತಗೊಳ್ಬೇಕು, ಹೇಗೆ ಕಾಂಟ್ಯಾಕ್ಟ್ ಮಾಡ್ಬೇಕು, ನಾನು ಇವಾಗ ಈಗೋ ಬಿಟ್ಟು, ಶೈನಸ್ ಬಿಟ್ಟು, ನಾಚಿಕೆ ಬಿಟ್ಟು ಇವ್ರನ್ನ ಅನ್ಬ್ಲಾಕ್ ಮಾಡಿ ಇವ್ರ ಹತ್ರ ಸಾರಿ ಕೇಳೋದ್ರಲ್ಲಿ ಯಾವುದೇ ರೀತಿ ತಪ್ಪಿಲ್ಲ ಅಂತ ಅವ್ರಿಗೆ ಅರಿವಾಗ್ತಾ ಇದೆ. ಸೊ ಈ ಒಂದು ವ್ಯಕ್ತಿಗೆ definitely this person feel very much happy ನೀವು ಅವ್ರ ಲೈಫಲ್ಲಿ ಬಂದಿರೋದಕ್ಕೆ, ನೀವು ಅವ್ರ ಲೈಫಲ್ಲಿ ಇರೋದಕ್ಕೆ. ಸೊ ಒಂದು ಒಳ್ಳೆ ರಿಲೇಶನ್ಶಿಪ್ ದೇವರು ನನಗೆ ಕೊಟ್ಟಿದ್ದಾನೆ, ಈ ಒಂದು ರಿಲೇಶನ್ಶಿಪ್ನ ನಾನು ಕಾಪಾಡ್ಕೊಬೇಕು, ಯಾವುದೇ ಕಾರಣಕ್ಕೂ ನನ್ನ ಒಂದು ಸಿಲ್ಲಿನೆಸ್ ಇಂದ ಈ ಒಂದು ವ್ಯಕ್ತಿನ ಕಳ್ಕೊಬಾರ್ದು. So you are the God gift ಅನ್ನೋದು ಈ ಒಂದು ವ್ಯಕ್ತಿಗೆ ಅರ್ಥ ಆಗ್ತಾ ಇದೆ. ಸೊ ದೇವರೇ ಕಳ್ಸಿದಂತ ವ್ಯಕ್ತಿ ಇವರು, ನನಗೆ ಗಾಡ್ ಗಿಫ್ಟ್ ಇದ್ದಂಗೆ. ಇಂಥ ವ್ಯಕ್ತಿನ ಇವತ್ತು ಕಳ್ಕೊಂಡ್ರೆ ನನ್ನ ಲೈಫಲ್ಲಿ ಎಲ್ಲಾನು ಕಳ್ಕೊಂಡ್ಬಿಡ್ತೀನಿ ಜೀವನದಲ್ಲಿ. ಸೊ ಏನು ಕೂಡ ಹಿಂತಿರುಗು ನಂಗೆ ಸಿಗಲ್ಲ ಅನ್ನೋ ರೀತಿನಲ್ಲಿ this person feeling ಅಂತ ಹೇಳ್ತೀನಿ. So definitely this person is very much happy about you. So ಏನೇ ಆದ್ರೂ ನಿಮ್ಮ ಒಂದು ನಿಲುವು ಗಟ್ಟಿಯಾಗಿದೆ, ಸ್ಟ್ರಾಂಗ್ ಆಗಿದೆ. ಅಂಡ್ ನೀವು ಕೂಡ ಎಲ್ಲೆಲ್ಲೋ ಹಾಕ್ತಿರ್ಬೋದು, ನಾನು ನನ್ನ ವ್ಯಕ್ತಿಗೋಸ್ಕರ ಇನ್ನು ವೆಯ್ಟ್ ಮಾಡ್ತಾ ಇದ್ದೀನಿ ಅಥವಾ ಯಾರ ಹತ್ರ ಶೇರ್ ಮಾಡಿದ್ರೆ this person feel very happy. So ಇದುವರೆಗೂ ಆ ಒಂದು ವ್ಯಕ್ತಿ ನನ್ನಿಂದ ಮೂವ್ ಆನ್ ಆಗಿಲ್ಲ. ಇದರಲ್ಲೇ ಗೊತ್ತಾಗ್ತಿದೆ ಈ ಒಂದು ವ್ಯಕ್ತಿ ನನ್ನ ಪ್ರೀತಿನಲ್ಲಿ ನನಗೋಸ್ಕರ ಎಷ್ಟು ಆನೆಸ್ಟಿ ಆಗಿದ್ದಾರೆ. ಇದೆಲ್ಲ ಯೋಚನೆ ಮಾಡುವಾಗ ತುಂಬಾನೇ ಅವ್ರಿಗೆ ದುಃಖ ಆಗತ್ತೆ. So definitely within 3 hours, 3 weeks, 3 days ಅಥವಾ 3 months ಒಳಗಡೆ this person will contact you. So ಈ ಒಂದು ವ್ಯಕ್ತಿ ಅವ್ರ ಮನಸ್ಸಿನಲ್ಲಿ ಏನೆಲ್ಲ ಇದೆ ಅದೆಲ್ಲಾನು ಕೂಡ ಹೊರಗೆ ಹಾಕ್ತಾರೆ, ನಿಮ್ಮೆಲ್ಲಾ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾರೆ. ಸೊ ಇಷ್ಟಪಡ್ತಿದ್ದಾರೆ ಅಂದ್ರೆ ಡೆಫಿನೆಟ್ಲಿ ಇಷ್ಟಪಡ್ತಿದ್ದಾರೆ. ಅದೆಲ್ಲದನ್ನು ಅವ್ರ ಬಾಯಿಂದನೇ ನೀವು ಮುಂದೆ ಬರುವಂತ ದಿನಗಳಲ್ಲಿ ಕೇಳ್ತೀರಾ. At present this person is very much missing you ಅಂತ ಹೇಳ್ತಾ, ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ ತಗೊಳ್ಬೇಕು ಅಂತ ಆಸೆ ಇರುತ್ತೆ, Till April 1 400 ರುಪೀಸ್ಗೆ ಕನ್ಸಲ್ಟೇಷನ್ ಚಾರ್ಜಸ್ ಇರುತ್ತೆ. ಸೊ ದಯವಿಟ್ಟು ಯಾರೆಲ್ಲ ಇನ್ನೂ ತಗೊಂಡಿಲ್ಲ ದಯವಿಟ್ಟು ಬುಕ್ ಮಾಡ್ಕೊಳ್ಳಿ ಇಂಟ್ರೆಸ್ಟೆಡ್ ಇದ್ರೆ ಅಂತ ಹೇಳ್ತೀನಿ. ಅಂಡ್ ಯಾರೋ ಒಂದು ಕಮೆಂಟ್ ಮಾಡಿದ್ರು, ಯಾವಾಗ್ಲೂ ಜನರಲ್ ರೀಡಿಂಗ್ ಅಲ್ಲಿ ಪಾಸಿಟಿವ್ ಆಗಿ ಹೇಳ್ತಾರೆ, ಅವ್ರಿಗೆ ಕಾಲ್ ಮಾಡಿದಾಗ ನೆಗೆಟಿವ್ ಆಗಿ ಹೇಳ್ತಾರೆ ಅಂತ. ಸೊ ನಾನು ಇಲ್ಲಿ ಯೂಟ್ಯೂಬ್ ಮಾಡೋದು ತುಂಬಾ ಜನರು ಇದನ್ನ ನೋಡ್ತಿರ್ತಾರೆ. ಈ ಒಂದು ಜನರಲ್ ರೀಡಿಂಗು ರೆಸೊನೇಟ್ ಆಗ್ಬೋದು ಅಥವಾ ರೆಸೊನೇಟ್ ಆಗದೇನೂ ಇರ್ಬೋದು. ಬಟ್ ಪರ್ಸನಲ್ ರೀಡಿಂಗ್ ಅಂತ ತಗೊಂಡಾಗ ಅದು ನಿಮ್ಮ ಮತ್ತೆ ನಿಮ್ಮ ಪಾರ್ಟ್ನರ್ ನೇಮ್ ಅಲ್ಲಿ ಎನರ್ಜಿನ ಹಾಕ್ಬಿಟ್ಟು ಕಾರ್ಡ್ ತೆಗೆಯೋದ್ರಿಂದ ನಿಮಗೆ ನಿಮ್ಮ ಉತ್ತರಗಳಿಗೆ, ಪ್ರಶ್ನೆಗಳಿಗೆ ಉತ್ತರಗಳು ಸಿಗತ್ತೆ, ಓಕೆನಾ? ಸೊ ಅವಾಗ ಅಲ್ಲಿ ನೆಗೆಟಿವ್ ಬಂದು ಇಲ್ಲಿ ಪಾಸಿಟಿವ್ ಆಗಿ ಬರ್ತಿದೆ ಅಂತ ಕಮೆಂಟ್ ಹಾಕೋರ್ಗೆ ಸೆನ್ಸ್ ಇಟ್ಕೊಂಡು ಕಮೆಂಟ್ ಹಾಕಿ ಅಂತ ಹೇಳ್ತೀನಿ. ತುಂಬಾ ಜನ ಯಾರು ಕಮೆಂಟ್ ಹಾಕಲ್ಲ, ಕೆಲವೊಬ್ರು ಒಬ್ರೋ ಇಬ್ರು ಹಾಕ್ತಾರೆ. ಏನಂತಂದ್ರೆ ಅದು ನನ್ನ ವ್ಯೂವರ್ಸ್ಗೆ ಅಫೆಕ್ಟ್ ಆಗಬಾರ್ದು. ಯಾಕಂತ ಅಂದ್ರೆ ನನ್ನ ವ್ಯೂವರ್ಸ್ಗೆ, ನನ್ನ ಸಬ್ಸ್ಕ್ರೈಬರ್ಸ್ಗೆ ಜೆನ್ಯೂನ್ ಆದಂತ ರೀಡಿಂಗ್ ಕೊಡಬೇಕು, ಅದನ್ನೇ ನನ್ನ ಪ್ರಯತ್ನ. ಸೊ ಯಾರೋ ಒಂದ್ ಎರಡ್ ಮೂರು ಕಮೆಂಟ್ ಹಾಕಿದ ತಕ್ಷಣ ಸೊ ನನ್ನ ಒಂದು ಐಡೆಂಟಿಟಿ ಕಳೆದೋಗಲ್ಲ. ಬಟ್ ಏನಂತಂದ್ರೆ ತುಂಬಾ ಜನಕ್ಕೆ ಅದು ಇನ್ಸ್ಪೈರ್ ಆಗ್ತಿದ್ದಂಥ ವಿಡಿಯೋಗೆ ಅದು ಕಮೆಂಟ್ ಹಾಕಿದ್ರೆ definitely they feel very bad. So ತುಂಬಾ ಜನಕ್ಕೆ ನಂಗೆ ಗೊತ್ತು ನನ್ನ ವಿಡಿಯೋಸ್ ಇಷ್ಟ ಆಗುತ್ತೆ, ನನ್ನ ಜೊತೆ ಪರ್ಸನಲ್ ರೀಡಿಂಗ್ ತೊಗೊಂಡ್ರು ನನ್ನ ಕ್ಲೈಂಟ್ಸಿಗೆ ಗೊತ್ತಿದೆ ನಾನು ಯಾವ ಥರ ರೀಡಿಂಗ್ ಮಾಡ್ತೀನಿ ಅಂತ. ಬಟ್ ಯಾರೆಲ್ಲ ಪಾಸಿಟಿವ್ ಆಗೇ ಹೇಳಬೇಕು, ನೆಗೆಟಿವ್ ಆಗೇ ಹೇಳಬೇಕು ಅನ್ನೋದು ಏನೂ ಇಲ್ಲ. ಇಲ್ಲಿ ಕಾರ್ಡಲ್ಲಿ ಏನು ಬರುತ್ತೆ ಪಾಸಿಟಿವ್ ಆರ್ ನೆಗೆಟಿವ್ ನಾನು ಅದನ್ನೇ ಹೇಳೋದು. ಮೋಸ್ಟ್ ಆಫ್ the time ನಾನು ಕುತ್ಕೊಂಡು ರೀಡಿಂಗ್ ಮಾಡುವಾಗ ಆ ಒಂದು ಕ್ಷಣಕ್ಕೆ ಎಲ್ಲ ಪಾಸಿಟಿವ್ ಆಗಿ ಬರುತ್ತೆ ಅಂತ ನಾನು ಪಾಸಿಟಿವ್ ಆಗಿ ಹೇಳ್ತೀನಿ. ಯಾವುದೇ ರೀತಿ ಇದು ವ್ಯೂಸ್ಗೋಸ್ಕರ, ಕಮೆಂಟ್ಸ್ಗೋಸ್ಕರ ನಾನು ಯಾವ್ದು ಸುಳ್ಳೆಲ್ಲ ಹೇಳಲ್ಲ. ಸೊ ಕಾರ್ಡಲ್ಲಿ ಏನ್ ಬರುತ್ತೆ ಅದನ್ನ ಮಾತ್ರ ನಾನು ಹೇಳ್ತೀನಿ. ಇಷ್ಟು ವರ್ಷಗಳ ಕಾಲ ಅದನ್ನೇ ಮಾಡ್ಕೊಂಡ್ ಬಂದಿರೋದು, ಇನ್ ಮುಂದೆ ಅದನ್ನೇ ಮಾಡೋದು. ಸೊ ಹಾಗಾಗಿ ಇದೊಂದು ಸ್ಮಾಲ್ ನನ್ನ ಕಡೆಯಿಂದ ಒಂದು clarity about my videos. And personal reading ತಗೊಂಡಾಗ ನಿಮಗೆ ನಿಮ್ಮ ಪಾರ್ಟ್ನರ್ ನೇಮಲ್ಲೇ ಕಾರ್ಡ್ ಎತ್ಕೊಳ್ಳೋದ್ರಿಂದ ನಿಮಗೊಂದು ನಿಜ ಗೊತ್ತಾಗತ್ತೆ. ಸೊ ಅವ್ರು ಬರ್ತಾರೋ ಬರಲ್ವೋ, ಅವ್ರ ಮನ್ಸಿನಲ್ಲಿ ಏನಿದೆ ಅದು ಇದು ಎಲ್ಲ. ಸೊ ಅಲ್ಲಿ ನೆಗೆಟಿವ್ ಬಂದು ಇಲ್ಲಿ ಪಾಸಿಟಿವ್ ಆಗಿ ಹೇಳ್ತಾರೆ, ಅದನ್ನೆಲ್ಲ ನೀವು ಕಂಪೇರ್ ಮಾಡೋದಿಕ್ಕೆ ಹೋಗಬೇಡಿ, ಓಕೆನಾ? ಸೊ ನಿಮಗೆ ರೆಸೊನೇಟ್ ಆಗ್ತಿದೆ ಜನರಲ್ ರೀಡಿಂಗ್ ಅಲ್ಲಿ ಅಂದ್ರೆ ಡೆಫಿನೆಟ್ಲಿ you can wait. ನಿಮ್ಗೆ ಇದು ರೆಸೊನೇಟ್ ಆಗ್ತಿಲ್ಲ ಅಥವಾ ನಿಮಗೆ ಗೊತ್ತಾಗಬೇಕು ನಿಮ್ಮ ಪಾರ್ಟ್ನರ್ ಅವ್ರು ಏನ್ ಯೋಚನೆ ಮಾಡ್ತಿದ್ದಾರೆ ಅಂದ್ರೆ definitely you can take personal reading, ಓಕೆನಾ? ಸೊ ನಾನು ಯಾರಿಗೂ ಕೂಡ ಪರ್ಸನಲ್ ರೀಡಿಂಗ್ ತಗೊಳ್ಳಿ ಅಂತ ಫೋರ್ಸು ಮಾಡಲ್ಲ. ನಿಮ್ಗೆ ಇಷ್ಟ ಇದ್ರೆ ಡೆಫಿನೆಟ್ಲಿ ನನ್ನ ಕಾಂಟ್ಯಾಕ್ಟ್ ಮಾಡೇ ಮಾಡ್ತೀರಾ ಅಂತ ನಂಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಸೊ ಹಾಗಾಗಿ ಯಾರೆಲ್ಲ ಕಾಂಟ್ಯಾಕ್ಟ್ ಮಾಡಬೇಕು ಅನ್ಕೊಂಡಿದ್ದೀರಾ, ಈ ಒಂದು 4 ಡೇಸ್ ಅಲ್ಲಿ ಏನು ಎಕ್ಸ್ಪೈರಿ ಡೇಟ್ ಪ್ಯಾಕೇಜ್ ಕಳೆದೋಕ್ಕಿಂತ ಮುಂಚೆ ಏನೆಲ್ಲ ನಾನು ಆಫರ್ ಇಟ್ಟಿದ್ದೀನಿ, ಆಫರ್ ಬಗ್ಗೆ ಹೇಳ್ತಾ ಇರೋದು ಬಿಟ್ರೆ it's not something like ದುಡ್ಡು ಮಾಡಬೇಕು ಅಂತ. ಸೊ ಇದು ನಾನು ಹೇಳಬೇಕು ಅಂತ ಅನ್ಸ್ತು, ಹೇಳ್ತಾ ಇದ್ದೀನಿ. So thank you so much. ನಂಗೆ ಯಾರೆಲ್ಲ ಸಪೋರ್ಟ್ ಮಾಡಿದ್ದೀರಾ ಇಷ್ಟು ದಿನಗಳ ಕಾಲ, ಇಷ್ಟು ವರ್ಷಗಳ ಕಾಲ, ಸೊ ನಿಮ್ಗೆ ಯಾವಾಗಲೂ ಕೂಡ ನಾನು ಚಿರಋಣಿ ಆಗಿರ್ತೀನಿ, ಗ್ರೇಟ್ಫುಲ್ ಆಗಿರ್ತೀನಿ. ಸೊ ಯಾವತ್ತೂ ಕೂಡ ನಾನು ನಿಮಗೋಸ್ಕರ ನಿಮ್ಮ ಒಂದು ಡಿಸಪಾಯಿಂಟ್ ಮಾಡಲ್ಲ ಅಂತ ಹೇಳ್ತಾ God bless and take care guys.